ಹಾಯ್ ವೀಕ್ಷಕರೇ, ಇವತ್ತು ನಾನು ಸಾಲ್ಟೆಡ್ ಜಾಕ್ ಫ್ರೂಟ್ ಸುಕ್ಕ ಅಂದರೆ ಉಪ್ಪಡ್ ಪಚ್ಚಿರ್ ಸುಕ್ಕ ಮಾಡೋದು ಹೇಗೆ ಅಂತ ನೋಡುವ. ತುಂಬ ಸೂಪರಾಗಿರುತ್ತೆ ಗಂಜಿಗೆ ಮತ್ತು ಮನೆಯಲ್ಲಿ ನಾವು ಗಂಜಿ ಆಗಬೇಕಂತಲೇ ಇಲ್ಲ, ಬಾಯ್ಲ್ಡ್ ರೈಸ್ ಜೊತೆಗೆ ಇದು ಒಳ್ಳೆ ಕಾಂಬಿನೇಷನ್ನು. ನಾವು ಸಣ್ಣ ಇರುವಾಗದಿಂದ ಅಜ್ಜಿ ಎಲ್ಲ ಮಾಡಿ ಇಡ್ತಾಯಿದ್ರು ವರ್ಷಗಟ್ಟಲೆ ಇದನ್ನು ಸಾಲ್ಟೆಡೆಲ್ಲ ಹಾಕಿಬಿಟ್ಟು. ಸೊ ಈಗ ಕೂಡ ಅದರ ಟೇಸ್ಟ್ ಹಾಗೇ ಇದೆ, ನಮಗೆ ಈಗ ಕೂಡ ಅದು ಬಡಿಲಿಲ್ಲ. ಸೊ ಅಷ್ಟೊಂದು ಫೇವ್ರೆಟ್ ಆಗಿಯೇ ಉಳ್ಕೊಂಡಿದೆ. ಸೊ ಬನ್ನಿ ನೋಡುವ ಹೇಗೆ ಮಾಡೋದಂತ. ನೋಡಿ, ಇದು ಓವರ್ ನೈಟ್ ನಾನು ನೆನೆಲಿಕ್ಕೆ ಹಾಕಿಟ್ಟಿದ್ದೆ, ಯಾಕಂದರೆ ತುಂಬಾ ಉಪ್ಪಿರುತ್ತೆ ಅದರಲ್ಲಿ. ಆ ಉಪ್ಪಿನ ಅಂಶ ಎಲ್ಲ ಬಿಡಲಿ ಅಂತೇಳ್ಬಿಟ್ಟು ನೆನೆಲಿಕ್ಕೆ ಹಾಕಿಟ್ಟಿದ್ದೆ. ಸೊ ಇದು ಆಲ್ಮೋಸ್ಟ್ ಬಿಟ್ಟಿರುತ್ತೆ. ಒಂದೆರಡು ಮೂರು ಸಲ ಅದರ ನೀರನ್ನ ತೆಗೆದುಬಿಟ್ಟು ನಾವು ಮತ್ತೆ ಹೊಸ ನೀರಲ್ಲಿ ಇಡಬೇಕು. ಇದನ್ನು ನಾನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಹಾಕ್ಬೋದು, ಕಟ್ ಮಾಡುವ ಅವಶ್ಯಕತೆಯೇ ಇಲ್ಲ. ಬಟ್ ಕಟ್ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನನಗೆ ಈಗೀಗ ಕಟ್ ಮಾಡಿದರೆ ಸ್ವಲ್ಪ ಸುಕ್ಕಕ್ಕೆಲ್ಲ ಚೆನ್ನಾಗಾಗುತ್ತೆ. ನೋಡಿ, ತೀರ ದೊಡ್ಡ ಪೀಸಲ್ಲ, ಸಣ್ಣದಾಗಿ ಕಟ್ ಮಾಡಿಕೊಳ್ಳೋದು. ನೋಡಿ, ಫುಲ್ ಈಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಇಲ್ಲ, ಅಂದರೆ ಎಷ್ಟು ಬೇಗ ರೆಡಿಯಾಗಿ ಹೋಗ್ಬಿಡುತ್ತೆ ಇದು. ಒಂದು ಬಾಣಲೆಗೆ ಒಂದು ಕುಕ್ಕಿಂಗ್ ಆಯಿಲ್ ಒಂದು 2-3 ಸ್ಪೂನ್ ಹಾಕ್ಕೊಳ್ಳಿ. ಅದು ಬಿಸಿ ಆಗ್ತಿದ್ದಾಗೇ ಅದಕ್ಕೆ ಸಾಸಿವೆ ಹಾಕಿ, ಮಸ್ಟರ್ಡ್ ಅದು ಸ್ವಲ್ಪ ಚಟಪಟ ಅಂತ ಹೊಡಿಲಿಕ್ಕೆ ಸ್ಟಾರ್ಟ್ ಆಗುವಾಗ ಬೆಳ್ಳುಳ್ಳಿ ಹಾಕಿ. ನಾವು ಜಾಕ್ ಫ್ರೂಟ್ಗೆ ಎಷ್ಟು ಬೆಳ್ಳುಳ್ಳಿ ಹಾಕ್ತೇವೆ ಅಷ್ಟು ಟೇಸ್ಟ್ ಮತ್ತು ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಬೆಳ್ಳುಳ್ಳಿನಲ್ಲಿ ನಾನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೇನೆ. ಅದರ ನಂತರ ಒಣಮೆಣಸು, ಅಂದರೆ ನಾವು ಫ್ಲೇವರ್ ಬರಲಿಕ್ಕೆ ನಾವು ಒಗ್ಗರಣೆಗೆ ಒಣಮೆಣಸು ಹಾಕಿದರೆ ಅದರೊಂದು ಫ್ಲೇವರ್ ಬೇರೆಯೇ ಟೈಪ್ ಬರುತ್ತೆ. ನೋಡಿ, ಒಂದೇ ಒಂದು ಹಾಕ್ಕೊಂಡಿದ್ದೇನೆ, ಸ್ವಲ್ಪನೇ ಸ್ವಲ್ಪ ಕರಿಬೇವು. ಇದು ಚೆನ್ನಾಗಿ ಫ್ರೈ ಆಗಲಿ. ಅದಾದ ನಂತರ ಸಣ್ಣಗೆ ಹೆಚ್ಕೊಂಡಿರ್ತಕ್ಕಂಥ ಮೀಡಿಯಮ್ ಸೈಜ್ನ ಒಂದು ನೀರುಳ್ಳಿ ಹಾಕ್ಕೊಂಡಿದ್ದೇನೆ. ನೋಡಿ, ಇಷ್ಟೇ. ಅದು ಫ್ರೈ ಆದ ನಂತರ ಅದಕ್ಕೆ ಇದು ಚಿಕನ್ ಮಸಾಲ ಹುಡಿ. ನಾನು ನಿಮಗೆ ಚಿಕನ್ ಮಸಾಲ ಹುಡಿದು ರೆಸಿಪಿ ಹಾಕಿದ್ದೇನೆ. ಸೊ ಅದೇ 1 ಸ್ಪೂನ್ ಹಾಕ್ತಿದ್ದೇನೆ. ಅದರ ನಂತರ 1 ಟೀ ಸ್ಪೂನ್ ಅರಿಶಿನ, ಒಂದಲ್ಲ ಒಂದು 1/4 ಟೀ ಸ್ಪೂನ್, ಮತ್ತು ಸ್ವಲ್ಪ ಕೊಬ್ಬರಿ ತುರಿ. ಕೊಬ್ಬರಿ ಕೂಡ ಯೂಸ್ ಮಾಡ್ಬೋದು, ಇಲ್ಲ ನಾವು ತೆಂಗಿನಕಾಯಿ ತುರಿ ಕೂಡ ಯೂಸ್ ಮಾಡ್ಬೋದು. ನೀರೇನು ಅವಶ್ಯಕತೆ ಇಲ್ಲ. ನೋಡಿ, ಇಷ್ಟೇ. ಡ್ರೈ ಆಗಿ ಅದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ಇದಾದ ನಂತರ ನಾವೇನು ನೀರಿನ ತೆಗೆದುಬಿಟ್ಟು ನಾವು ಉಪ್ಪಡ್ ಪಚ್ಚಿರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದನ್ನು ಅದಕ್ಕೆ ಹಾಕ್ಕೊಳ್ಳಿ. ನೀರು ಹಾಕಬೇಕಂತ ಏನಿಲ್ಲ. ಸೊ ನಾನಿಲ್ಲಿ ಉಪ್ಪು ಕೂಡ ಯೂಸ್ ಮಾಡಲಿಲ್ಲ, ಯಾಕಂದರೆ ಉಪ್ಪು ಅದರಲ್ಲೇ ಇರುತ್ತೆ. ಫ್ರೈ ಆಗುವಾಗ ಅದು ಉಪ್ಪು ಅದಕ್ಕೆ ಬಿಟ್ಕೊಳ್ಳುತ್ತೆ. ಸೊ ಉಪ್ಪು ನೀವು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ.
ಸ್ವಲ್ಪನೇ ಅದು ಬಾಡಿದಾಗೆ ಆದರೆ ಸಾಕು, ಜಾಸ್ತಿ ಬೇಯಬೇಕಂತ ಏನಿಲ್ಲ. ಅದರ ಕಲರ್ ಚೇಂಜ್ ಆಗುತ್ತೆ ನೋಡಿ ಸ್ವಲ್ಪ. ಈಗಂದರೆ ಸ್ವಲ್ಪ ವೈಟಿಶ್ ಆಗುಂಟಲ್ಲ, ವೈಟಲ್ಲಿ ಹೋಗ್ಬಿಟ್ಟು ಟ್ರಾನ್ಸ್ಪರೆಂಟ್ ಆಗುತ್ತೆ. ಸೊ ಹಾಗೆ ಆದರೆ ನಮ್ಮ ಉಪ್ಪಡ್ ಪಚ್ಚಿರ್ ರೆಡಿ ಆಯಿತು. ಮೇಲೆ ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ನಮ್ಮ ಉಪ್ಪಡ್ ಪಚ್ಚಿರ್ ಸುಕ್ಕ ರೆಡಿ. ನೋಡಿ, ಎಲ್ಲರ ಫೇವ್ರೇಟ್, ಇದನ್ನು ಯಾರೂ ಇಷ್ಟಪಡದವರೇ ಇಲ್ಲ, ಅಷ್ಟು ಚೆನ್ನಾಗಿ ಆಗುತ್ತೆ ಇದು. ಸೊ ಒಂದು ವರ್ಷಕ್ಕೆ ಒಮ್ಮೆ ಸ್ಟೋರ್ ಮಾಡಿಡೋದು. ಜಾಕ್ ಫ್ರೂಟ್ನ ಸೀಸನ್ನಲ್ಲಿ ಇದನ್ನು ಸ್ಟೋರ್ ಮಾಡಿಟ್ಟರೆ ನೆಕ್ಸ್ಟು ಜಾಕ್ ಫ್ರೂಟ್ ಸೀಸನ್ ಬರುವ ತನಕ ಕೂಡ ಇದನ್ನು ಸ್ವಲ್ಪ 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 ಸುಕ್ಕ ಮಾಡಿ ಇಟ್ಕೊಳ್ಳೋದು ಮನೆಯಲ್ಲಿ. ಸೊ ತುಂಬಾ ಡೆಲಿಷಿಯಸ್ ಆದ ರೆಸಿಪಿ, ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಈಗ ಮಾರ್ಕೆಟ್ಗಳಲ್ಲೆಲ್ಲ ಸಿಗುತ್ತೆ. ಸೊ ತೊಗೊಂಡ್ಬಿಟ್ಟು ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.